Hi guys, welcome to my channel. ಇವತ್ತು ನಾನು ಸ್ವಲ್ಪ ಸ್ಲೋ ಆಗಿ ಮಾತಾಡ್ತಿದ್ದೇನೆ, ಯಾಕಂದರೆ ಈಗ ನಾನು ನೈಟ್ ವೀಡಿಯೋ ಮಾಡ್ತಿದ್ದೇನೆ. ನೋಡಿ ಟೈಮ್ ಎಷ್ಟಾಗಿದೆ ಅಂತ, ಹನ್ನೊಂದು ಗಂಟೆಗೆ ಕಾಲು ಗಂಟೆ ಇದೆ. ನೋಡಿ, aari work ಅಂದರೆ ಅಷ್ಟು ಸುಲಭ ಏನಿಲ್ಲ. ನಮಗೆ ವರ್ಕ್ ಬರಬೇಕಾದ್ರೆ, ಅಂದರೆ ವರ್ಕ್ ಮಾಡಲಿಕ್ಕೆ ಟೈಮ್ ನಾವು ನೈಟ್ ಕೂತ್ಕೊಂಡಾದರೂ ಮಾಡಬೇಕಾಗತ್ತೆ. ನೋಡಿ, ಇದು ನನಗೆ ನಾಳೆ ಕೊಡಲಿಕ್ಕುಂಟು, ಫಿನಿಶ್ ಮಾಡಲಿಕ್ಕುಂಟು ವರ್ಕ್. ಸೊ ಹಾಗಾಗಿ ನಾನು ಇದನ್ನು ಕಂಪ್ಲೀಟ್ ಮಾಡಲೇಬೇಕು ನಾಳೆ ಬೆಳಿಗ್ಗೆ ಕೊಡಲಿಕ್ಕೆ. ನೋಡಿ, ಆರಿ ವರ್ಕಲ್ಲಿ ಬಿಸ್ನೆಸ್ ಸೆಟ್ ಆದರೆ ಇದೊಂದು ಪ್ರಾಬ್ಲಮ್, ಟೈಮಿಂಗ್ ನಮಗೆ ಬೇಕು, ಟೈಮಿಂಗ್ಸ್ ಬೇಕು ಮೇಯ್ನ್. ನೋಡಿ, ಇದರದ್ದು ನೋಡಿ ಐಟಮ್ ಎಲ್ಲ ಹೇಗಿಟ್ಟಿದೆ ನೋಡಿ. ಈಗ ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ತಿದ್ದೇನೆ. ಬಟ್ ಇದು ಆ್ಯಂಟಿಕ್ ಸ್ಟೋನ್ ಯೂಸ್ ಮಾಡಿರಿ ಮಾಡುವ ಮಾಡಿರುವಂತಹ ವರ್ಕ್. ನೋಡಿ ಹೇಗಿದೆ ನನ್ನ ಹಾರ್ಡ್ ವರ್ಕ್, ಕಮೆಂಟ್ ಮಾಡಿ ತಿಳಿಸಿ. ಟೈಮ್ ಈಗ ಹನ್ನೊಂದು ಗಂಟೆ ರಾತ್ರಿ ಆಗಿದೆ. ನಾನು ತೋರಿಸ್ತೇನೆ ನಿಮಗೆ ಟೈಮ್ ನೋಡಿ. ಸೊ ವರ್ಕ್ ಫುಲ್ ಬಂದರೆ ರೆಸ್ಟು ಇಲ್ಲ, ಏನೂ ಇಲ್ಲ. ಸೊ ಹಾಗಾಗುತ್ತೆ. Thank you guys, good night, bye.